ಸೋಶಿಯಲ್ ಡೆಮಾಕ್ರಟಿಕ್ ಪಾರ್ಟಿ ಆಫ್ ಇಂಡಿಯಾದ ಆರನೇ ರಾಜ್ಯ ಪ್ರತಿನಿಧಿಗಳ ಸಭೆಯನ್ನು ನವೆಂಬರ್ ಇಪ್ಪತ್ತೈದು, ಇಪ್ಪತ್ತಾರರಂದು ಮೈಸೂರಿನ ರಿಂಗ್ ರೋಡ್ ಮಣಿಪಾಲ್ ಆಸ್ಪತ್ರೆ ಹತ್ತಿರವಿರುವ ವೈಟ್ ಹೌಸ್ ಫಂಕ್ಷನ್ ಹಾಲ್ ಭವನದಲ್ಲಿ ಜರುಗಲಿದೆ ಎಂದು ಪಕ್ಷದ ರಾಜ್ಯಾಧ್ಯಕ್ಷ ಅಬ್ದುಲ್ ಮಜೀದ್ ತಿಳಿಸಿದರು. ಮೈಸೂರಿನ ಉದಯಗಿರಿಯಲ್ಲಿರುವ ಪಕ್ಷದ ಕಚೇರಿಯಲ್ಲಿ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ರಾಜ್ಯಾಧ್ಯಕ್ಷರು, ಪಕ್ಷದ ಪ್ರತಿಯೊಬ್ಬ ಸದಸ್ಯರನ್ನು ಬೂತ್ ಮಟ್ಟದಿಂದ ರಾಷ್ಟ್ರೀಯ ಮಟ್ಟದವರೆಗೂ ಈ ಆಂತರಿಕ ಚುನಾವಣೆ ಮುಖಾಂತರ ಆಯ್ಕೆಯನ್ನು ಮಾಡಲಾಗುವುದು ಎಂದು ಹೇಳಿದರು. ಈ ನಮ್ಮ ಚುನಾವಣಾ ಪ್ರಕ್ರಿಯೆಯು ಜುಲೈ ಹದಿನೈದರಿಂದ ಮೊದಲು ಬೂತ್ ಮಟ್ಟದಿಂದ ಪ್ರಾರಂಭವಾಗಿ ಹಂತ ಹಂತವಾಗಿ ಪಂಚಾಯಿತಿ, ವಾರ್ಡ್, ಬ್ಲಾಕ್ ಮತ್ತು ಅಸೆಂಬ್ಲಿ ಸೇರಿದಂತೆ ಆಂತರಿಕ ಚುನಾವಣೆ ನಡೆಸಿ ಇದರ ಮುಖಾಂತರ ರಾಜ್ಯ ಕಮಿಟಿಯನ್ನು ಆಯ್ಕೆ ಮಾಡುವ ಕಾರ್ಯಕ್ರಮವಾಗಿದೆ ಎಂದು ವಿವರಿಸಿದರು. ಮುಂದೆ ಬರಲಿರುವ ಮೂರು ವರ್ಷದ ಅವಧಿಗೆ ರಾಜ್ಯ ಆಡಳಿತ ಕಮಿಟಿಯ ರಚನೆಗೆ ಸೋಮವಾರ ಬೆಳಗ್ಗೆ ವೈಟ್ ಹೌಸ್ ಫಂಕ್ಷನ್ ಹಾಲ್ ಮುಂಭಾಗದಲ್ಲಿ ಪಕ್ಷದ ಧ್ವಜಾರೋಹಣವನ್ನು ಸೋಶಿಯಲ್ ಡೆಮಾಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾದ ರಾಷ್ಟ್ರೀಯ ಉಪಾಧ್ಯಕ್ಷರಾದ ಬಿ ಎಂ ಕಾಮ್ಲೆ ಅವರು ನೆರವೇರಿಸಲಿದ್ದು, ಈ ಎರಡು ದಿನಗಳ ಕಾಲ ಜರುಗಲಿರುವ ಚರ್ಚಾ ವಿಧಾನ, ವಿವಿಧ ವಿಷಯಗಳ ಬಗ್ಗೆ ಮಾಹಿತಿ ಇತ್ಯಾದಿ ಚಟುವಟಿಕೆಗಳ ಕಾರ್ಯಾಗಾರವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ತಿಳಿಸಿದರು.
ಸಭಾಂಗಣದಲ್ಲಿ ಎರಡು ದಿನಗಳ ಕಾಲ ನಡೆಯಲಿದೆ. ಇದು ಏನು ರಾಜ್ಯ ಪ್ರತಿನಿಧಿ ಸಭೆ ಅಂತ ಹೇಳಿದ್ರೆ, ಸ್ಟೇಟ್ ರೆಪ್ರೆಸೆಂಟೇಟಿವ್ ಕೌನ್ಸಿಲ್, ಪ್ರತಿ ಪಕ್ಷದ ಏನು ಪದಾಧಿಕಾರಿಗಳ ವ್ಯವಸ್ಥೆ ಇದೆ, ನಮ್ಮಲ್ಲಿ ಸ್ಟ್ರಕ್ಚರ್ ಇದೆ, ಅದು ಪ್ರತಿ ಮೂರು ವರ್ಷದ ಅವಧಿ ಇರ್ತದೆ. ನಾಯಕತ್ವದ ಅವಧಿ ನಾಯ ಮೂರು ವರ್ಷ ಅವಧಿಯಲ್ಲಿ ಪ್ರತಿ ಮೂರು ವರ್ಷಕ್ಕೊಮ್ಮೆ ಆಂತರಿಕ ಚುನಾವಣೆ ನಡೀತದೆ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಚುನಾವಣಾ ಆಯೋಗದ ನಿರ್ದೇಶನ ಎಲ್ಲ ರಾಜಕೀಯ ಪಕ್ಷಗಳು ಕೂಡ ತನ್ನ ನಾಯಕತ್ವವನ್ನು ಆಂತರಿಕ ಚುನಾವಣೆಯ ಮೂಲಕ ಆರಿಸಬೇಕು ಅಂತ ಹೇಳಿ. S D P I June ಇಪ್ಪತ್ತೊಂದು ಎರಡು ಸಾವಿರದ ಒಂಬತ್ತರಿಂದ ಆರಂಭ ಆದಂಥ ಪಕ್ಷ ಇವತ್ತಿನವರೆಗೆ ತನ್ನ ಪದಾಧಿಕಾರಿಗಳನ್ನು ಆಂತರಿಕ ಚುನಾವಣೆಯ ಪ್ರಕ್ರಿಯೆಯ ಮೂಲಕ ಆಯ್ಕೆ ಮಾಡಿಕೊಳ್ತಾ ಬಂದಿದೆ. ಈ ಏನು ಆರನೇ ರಾಜ್ಯ ಪ್ರತಿನಿಧಿ ಸಭೆ ಏನಿದೆ, ಇದು ಮುಂದಿನ ಮೂರು ವರ್ಷಕ್ಕೆ ಹೊಸ ನಾಯಕತ್ವವನ್ನು ಆರಿಸುವಂಥ ಒಂದು ಪ್ರಕ್ರಿಯೆ ಇರುವಂತಹ ಒಂದು ಪ್ರತಿನಿಧಿ ಸಭೆ ಆಗಿರ್ತದೆ. ಇದರಲ್ಲಿ ಕಳೆದ ಮೂರು ವರ್ಷ ಅವಧಿಯಲ್ಲಿ ಪಕ್ಷ ನಡೆಸಿದಂಥ ಹೋರಾಟಗಳು, ಪಕ್ಷ ನಡೆಸಿದಂಥ ಜನ ಜನೋಪಯೋಗಿ ಕಾರ್ಯಕ್ರಮಗಳು, ಒಂದು ವಿರೋಧ ಪಕ್ಷವಾಗಿ ನಾವು ಮಾಡಿಕೊಂಡಂತಹ ಎಲ್ಲ ಜನಪರ ಹೋರಾಟಗಳಿರ್ಬೋದು, ಬೇರೆ ಬೇರೆ ಕಾರ್ಯಕ್ರಮಗಳಿರ್ಬೋದು, ಸಮಾವೇಶಗಳಿರ್ಬೋದು, ಇದೆಲ್ಲದರ ಅವಲೋಕನ ನಡೀತದೆ, ವರದಿ ಮಂಡನೆ ಆಗ್ತದೆ, ಆನಂತರ ಅವಲೋಕನ ಇರ್ತದೆ, ಆನಂತರ ವಿವಿಧ ರಾಜಕೀಯ ವಿಷಯಗಳ ಬಗ್ಗೆ ಚರ್ಚೆಗಳಿರ್ತದೆ. ಮುಂದಿನ ಮೂರು ವರ್ಷಗಳ ಕಾಲ ಈ ಪಕ್ಷವನ್ನು ಹೇಗೆ ಮುನ್ನಡೆಸಬೇಕು ಅನ್ನುವಂತಹ ವಿವಿಧ ಚರ್ಚೆಗಳು ಕೂಡ ಇದರಲ್ಲಿ ಒಳಗೊಳ್ಳುತ್ತೆ. ಈ ಸಮಾವೇಶ ನವೆಂಬರ್ ಇಪ್ಪತ್ತೈದು ಸೋಮವಾರ ದಿನ ಬೆಳಿಗ್ಗೆ ಹತ್ತು ಗಂಟೆಗೆ ಧ್ವಜಾರೋಹಣದ ಮೂಲಕ, ಪಕ್ಷದ ಧ್ವಜಾರೋಹಣದ ಮೂಲಕ ಆರಂಭ ಆಗ್ತದೆ. ಈ ಧ್ವಜಾರೋಹಣವನ್ನು ಪಕ್ಷದ ರಾಜ್ಯಾಧ್ಯಕ್ಷರಾದಂಥ ಅಬ್ದುಲ್ ಮಜೀದ್ ಅವರು ನೆರವೇರಿಸ್ತಾರೆ. ಅನಂತರ ಹತ್ತುವರೆ ಗಂಟೆಗೆ ಸಮಾವೇಶ ಪ್ರಾರಂಭ ಆಗ್ತದೆ. ಈ ಸಮಾವೇಶದ ಪ್ರತಿನಿಧಿ ಸಭೆಯ ಉದ್ಘಾಟನೆಯನ್ನ, ಆದರೆ ಸಂಘಟನಾತ್ಮಕಕ್ಕೋಸ್ಕರ ಕೆಲವು ಜಿಲ್ಲೆಗಳನ್ನು ನಾವು ವಿಭಜಿಸಿ ಎರಡು ಜಿಲ್ಲೆಗಳನ್ನಾಗಿ ಕೂಡ ಮಾಡಿದ್ದೀವಿ. ಹಾಗಾಗಿ ಸಂಘಟನಾತ್ಮಕವಾಗಿ ಮೂವತ್ನಾಲ್ಕು ಜಿಲ್ಲೆಗಳನ್ನ ಮಾಡ್ಕೊಂಡಿದ್ದೀವಿ. ಉದಾಹರಣೆಗೆ ದಕ್ಷಿಣ ಕನ್ನಡದಲ್ಲಿ ದಕ್ಷಿಣ ಕನ್ನಡ ನಗರ ಮತ್ತು ಗ್ರಾಮಾಂತರ ಅಂತ ಎರಡು ಜಿಲ್ಲೆ ಮಾಡಿದ್ದೀವಿ. ರಾಯಚೂರನ್ನ ರಾಯಚೂರು ಗ್ರಾಮಾಂತರ ಮತ್ತು ನಗರ ಅಂತೇಳಿ ಎರಡು ಜಿಲ್ಲೆಗಳನ್ನು ನಾವು ವಿಂಗಡಿಸಿದ್ದೀವಿ. ಬೆಂಗಳೂರಲ್ಲೂ ಕೂಡ ಬೆಂಗಳೂರು ಉತ್ತರ ಮತ್ತು ದಕ್ಷಿಣ ಅನ್ನುವಂಥದ್ದನ್ನು ಕೂಡ ನಾವು ವಿಂಗಡಿಸಿದ್ದೇವೆ. ಹಾಗಾಗಿ ನಮ್ಮ ಕರ್ನಾಟಕ ರಾಜ್ಯದ ಮೂವತ್ತೊಂದು ಜಿಲ್ಲೆಗಳಿಂದ ಜಿಲ್ಲಾ ನಾಯಕತ್ವ ಅಂದರೆ ಜಿಲ್ಲಾ ಸಮಿತಿ ಅವರು ಭಾಗವಹಿಸ್ತಾರೆ. ಅದೇ ರೀತಿ ನಮ್ಮ ಪಕ್ಷದ ಮಹಿಳಾ ಘಟಕ Women India Movement, Women India ಮೂವ್ಮೆಂಟ್ನ ರಾಜ್ಯ ಸಮಿತಿ ಸದಸ್ಯರುಗಳು ಕೂಡ ಇದರಲ್ಲಿ ವಿಶೇಷವಾಗಿ ಭಾಗವಹಿಸ್ತಾರೆ. ಮತ್ತೆ ನಮ್ಮ ಪಕ್ಷದಿಂದ ಆಯ್ಕೆಯಾದಂಥ, ಅಂದರೆ ನಮ್ಮ ಪಕ್ಷದ ಬೆಂಬಲಿತ ಗವರ್ನೆನ್ಸ್ ಇರುವಂತಹ ಅಥವಾ ಆಡಳಿತ ಇರುವಂತಹ ಗ್ರಾಮ ಪಂಚಾಯತಿ ಅಧ್ಯಕ್ಷರುಗಳು, ಉಪಾಧ್ಯಕ್ಷರುಗಳು, ಕಾರ್ಪೊರೇಟರ್ಗಳು ಅವರು ಕೂಡ ವಿಶೇಷ ಆಹ್ವಾನಿತರಾಗಿ ಈ ಸಮಾವೇಶದಲ್ಲಿ ಭಾಗವಹಿಸಲಿದ್ದಾರೆ. ಹಾಗಾಗಿ ಅದರ ನಂತರ ಎರಡನೇ ದಿನ ಯಾರು ಹೊಸದಾಗಿ ಪದಾಧಿಕಾರಿಗಳು, ರಾಜ್ಯಾಧ್ಯಕ್ಷರು ಆಯ್ಕೆ ಆಗ್ತಾರೆ, ಆ ಆಯ್ಕೆಯಾದಂತಹ ನಾಯಕತ್ವಕ್ಕೆ ಪೌರ ಸನ್ಮಾನವನ್ನ ಮೈಸೂರು ಜಿಲ್ಲಾ ಸಮಿತಿ ವತಿಯಿಂದ ಹಮ್ಮಿಕೊಳ್ಳಲಾಗಿದೆ.
ಅವತ್ತು ಸಂಜೆ ಐದು ಕಾಲಿಗೆ ಐದು ಕಾಲು ಗಂಟೆಗೆ ಫೌಂಟೈನ್ ಸರ್ಕಲ್ನಿಂದ ಹೊಸ ನಾಯಕತ್ವವನ್ನು ಸ್ವಾಗತಿಸಿ ಅಲ್ಲಿಂದ ಬೈಕ್ ರ್ಯಾಲಿಯ ಮುಖಾಂತರ ಫೌಂಟೈನ್ ಸರ್ಕಲ್ನಿಂದ church circle, F T S circle, ಅದೇ ರೀತಿ ಫೋರಂ ಮಾಲ್ನ ಮುಖಾಂತರ ಉದಯಗಿರಿ ರಸ್ತೆ ಇದೆಲ್ಲವನ್ನ ಕವರ್ ಮಾಡಿಕೊಂಡು ಕೊನೆಗೆ ಅಲ್ಬದ್ರ ಸರ್ಕಲ್ನಲ್ಲಿ ಸಮಾವೇಶಗೊಳ್ಳುತ್ತೆ. ಸಮಾವೇಶಗೊಂಡು ಅಲ್ಲಿ ಹೊಸ ನಾಯಕತ್ವಕ್ಕೆ ಒಂದು ಅದ್ಧೂರಿಯಾದಂತಹ ಸ್ವಾಗತವನ್ನು ಜಿಲ್ಲಾ ನಾಯಕತ್ವ ಮತ್ತು ಕಾರ್ಯಕರ್ತರು ಮತ್ತು ಪಕ್ಷದ ಅಭಿಮಾನಿಗಳು ಹಮ್ಮಿಕೊಳ್ಳಲಿದ್ದಾರೆ. ಹಾಗಾಗಿ ಈ ಒಂದು ಪಕ್ಷದ ಕಾರ್ಯಕ್ರಮವನ್ನು ನಮ್ಮ ತಮ್ಮ ಮಾಧ್ಯಮದ ಮೂಲಕ ಪ್ರಚಾರ ಮಾಡಬೇಕು ಅಂತ ಹೇಳಿ ತಮ್ಮಲ್ಲಿ ವಿನಂತಿಸ್ತೇನೆ.